ಅಂದರೆ ಅವನ ಫ್ಯಾಮಿಲಿಯೆಲ್ಲ ನನ್ನೊಟ್ಟಿಗೆ ಮೊದಲಿಂದಲಿದ್ದರು. ಸುಮಾರು 2014-15ರಿಂದ ಅವರ ಫ್ಯಾಮಿಲಿಯೆಲ್ಲ ನನ್ನೊಟ್ಟಿಗೆ ಇದ್ದರು. ಅವನ ಅಕ್ಕ, ಅವನ ಭಾವ, ಅವನ ಅಣ್ಣ ಮತ್ತು ಅವರ ಫ್ಯಾಮಿಲಿ ಸುಮಾರು ಒಂದು 6-7 ಜನ ನನ್ನೊಟ್ಟಿಗೆ ಇದ್ದರು. ನನಗೆ ಇವ ಧರ್ಮಸ್ಥಳ ಬಿಟ್ಟು ಹೋದದ್ದು ಗೊತ್ತಿರಲಿಲ್ಲ. ಕಡೆಗೆ ಆ ಕೆಲಸದವ್ರು ಹೇಳಿದರು, ಅಣ್ಣ ನನ್ನ ತಮ್ಮ ಇದ್ದಾನೆ, ನಾನು ಅವನನ್ನು ಕರೆಯುವ, ನಮಗೊಂದು ಕೆಲಸದ ಜನ ಅವಶ್ಯಕತೆ ಇತ್ತು, ಕರೆಯುವ, ಅವನು ಬರ್ತಾನೆ ಅಂತ ಹೇಳಿದರು. ಆಗ ಬರಲಿ ಹಾಗಾದ್ರೆ ಅಂತ ಹೇಳಿದೆ. ಯಾರಂತ ಕೇಳುವಾಗ ಚಿನ್ನ ಅಂತ ಹೇಳಿದ್ರು. ಚಿನ್ನ ಅಂದೆಲ್ಲ ಪರಿಚಯ ನನಗೆ ಮೊದಲಿಂದಲಿತ್ತು. ನಾನಂದರೆ ನೇತ್ರಾವತಿಯಲ್ಲಿ ಹೋಟ್ಲು ಮಾಡಿಕೊಂಡಿದ್ದವ, ಆವಾಗಲೇ ನನಗೆ ಪರಿಚಯ ಇತ್ತು. ಹಾಗೆ ಬರಲಿ ಅಂತ ಹೇಳಿದೆ. ನನಗೆ ವಾಶ್ರೂಮ್ ಬಸ್ ಸ್ಟ್ಯಾಂಡ್ನ ಉಜಿರೆ ಬಸ್ ಸ್ಟ್ಯಾಂಡಿನ ವಾಶ್ರೂಮನ್ನು ನಾನು ನಿರ್ವಹಣೆ ಮಾಡ್ತಿರೋದು. ಹಾಗೆ ಬಸ್ ಸ್ಟ್ಯಾಂಡ್ ವಾಶ್ರೂಮಿಗೆ ಬಂದಿದ್ದ. ಒಂದು 15-20 ದಿವಸ ಕೆಲಸ ಮಾಡಿದ. ಅಲ್ಲಿ ಅವನಿಗೆ ಸರಿಯಾಗಲಿಲ್ಲ. ದನಿ ನನಗೆ ಇದು ಬೇಡ, ನಾನು ಅಲ್ಲಿಗೆ ತ್ಯಾಜ್ಯ ನಿರ್ವಹಣಾ ಘಟಕಕ್ಕೆ ಹೋಗ್ತೇನೆ ಅಂತ ಹೇಳಿದ. ಸರಿ ಅಲ್ಲಿಗೆ ಬಾ ಹಾಗಾದರೆ ಅಂತ ಹೇಳಿದೆ. ಅಲ್ಲಿಗೆ ಬಂದರು. ಅಲ್ಲಿ ಇಬ್ಬರಿಗೆ ಗಂಡ ಹೆಂಡತಿಗೆ ಇಬ್ಬರಿಗೂ ಕೆಲಸ ಕೊಟ್ಟೆ. ಸ್ವಲ್ಪ ದಿವಸ ಕೆಲಸ ಮಾಡಿದರು. ಮತ್ತು ಅವನ ಅಕ್ಕನಿಗೆ ಮತ್ತು ಅವನಿಗೆ ಏನೋ ಸರಿ ಬೀಳಲಿಲ್ಲ. ಹಾಗೆ ಒಂದು ದಿವಸ ರಾತ್ರಿ ಬಂದ, ದನಿಯವರೇ ನಮ್ಮ ಅತ್ತೆ ತೀರಿ ಹೋಗಿದ್ದಾರೆ, ನಾನು ಊರಿಗೆ ಹೋಗ್ತೇನೆ, ನನಗೆ ಸ್ವಲ್ಪ ದುಡ್ಡು ಬೇಕು ಅಂತ ಹೇಳಿದ. ನಾನು ದುಡ್ಡು ಯಾವಾಗಲೂ ಕೊಡ್ತಿದ್ದೆ ಅವನಿಗೆ, ಎಷ್ಟು 1,000 ಏನೋ ಕೊಡಲಿಕ್ಕಿತ್ತು ಅವನಿಗೆ. ಮತ್ತು ಒಂದು 4,000 ರೂಪಾಯಿ ದುಡ್ಡು ಕೊಟ್ಟೆ ಅವನಿಗೆ. ಅದು 4,000 ರೂಪಾಯಿ ಇಟ್ಕೊಂಡು ಹೋದ. ಮತ್ತೆ ಬರಲಿಲ್ಲ. ಅವನ ಫೋನ್ ನಂಬರ್ ಸಮೇತ ನನ್ನ ಹತ್ರ ಇರಲಿಲ್ಲ. ಇವಳ ಹತ್ರ ಕೇಳಿದೆ, ಅಕ್ಕನ ಹತ್ರ, ಏನಾ ಬರಲಿಲ್ಲ, ಚೆನ್ನ ಬರಲಿಲ್ಲ ಅಂತ. ಇಲ್ಲದನಿ ಅವನು ನನ್ನ ಹತ್ರ ಜಗಳ ಮಾಡಿ ಹೋಗಿದ್ದಾನೆ, ಬಹುಶಃ ಅವನಿಗೆ ಬರೋದಿಲ್ಲ ಅಂತ ಹೇಳಿದ್ರು.
ಒಟ್ಟು ಎಷ್ಟು ದಿನ? 20 ದಿನ ಮಾಡಿದ ಕೆಲಸ.
20 ಅಲ್ಲ, ಬಹುಶಃ ನನ್ನ ಕರೆಕ್ಟ್ ಲೆಕ್ಕ ಗೊತ್ತಿಲ್ಲ, 1.5 ತಿಂಗಳು ಇರ್ಬೋದು ಬಹುಶಃ, 21, 22 ಇರ್ಬೋದು. ಹೌದು ಹೌದು ಹೌದು.
21, 20 ಅಂದರೆ ಕೊರೋನಾ ಟೈಮಲ್ಲಿ.
ಕೊರೋನಾ ಕಳೆದು, ಆಫ್ಟರ್ ಕೊರೋನಾ, ಕೊರೋನಾ
ಅವನು
ಸರ್, ಈಗ ಒಂದು 1.5 ತಿಂಗಳು ಇಲ್ಲಿ ಕೆಲಸ ಮಾಡ್ತಿದ್ರೆ ಆ ಟೈಮಲ್ಲಿ ಯಾರಾದರೂ ಬಂದು ಭೇಟಿ ಮಾಡೋವಂಥದ್ದು?
19, 20 ಬಂದದಲ್ಲ. ಹಾಂ, ಇಲ್ಲ ಇಲ್ಲ ಇಲ್ಲ, ಅವನಿಗೆ ಅಂದರೆ ಎಲ್ಲರಿದ್ದು ಪರಿಚಯ ಇತ್ತು. ನನ್ನನ್ನು ನನ್ನದೇ ಪರಿಚಯ ಕಡಿಮೆ. ಅಂದರೆ ನಾನು ಧರ್ಮಸ್ಥಳದಲ್ಲಿ ಹೋಟ್ಲು ಮಾಡ್ತಿರುವಾಗ ಮತ್ತು ನಮ್ಮದು ಉಜಿರೆ ಒಂದು ಚಿಕನ್ ಸ್ಟಾಲ್ ಉಂಟು, ಅಲ್ಲಿಗೆ ಬರ್ತಿದ್ದ. ಆ ಟೈಮಲ್ಲಿ ಭೇಟಿ ಮಾಡಿದ್ದು ಯಾರಿಲ್ಲ.
ಎಷ್ಟು ಸಂಬಳ ಕೊಡ್ತಿದ್ದೀರಿ ಸರ್ ನೀವು ಪ್ರತಿ ತಿಂಗಳು?
ಸಂಬಳ ನಾವು ಅಂದರೆ ಅದು ಬಹುಶಃ 500-600 ರೂಪಾಯಿಯನ್ನು ಇರಬೇಕಾಗ.
ಎಲ್ಲಿ ಹಾಲ್ಟ್ ಆಗಿದೆ ಅವನು?
ತಿಂಗಳಿಗ?
ಎಲ್ಲಿ
ಅಲ್ಲಿ ನಮ್ಮ ವಾಶ್ರೂಮಲ್ಲಿ ಒಂದು ರೂಮ್ ಇದೆ.
ಅಲ್ಲ ಸರ್, ತಿಂಗಳಿಗೆ ಎಷ್ಟು ಕೊಡ್ತಿದ್ರಿ ಅಂತ?
ಹಾಂ, ತಿಂಗಳಿಗೆ 18,000 ಆಯ್ತಲ್ಲ, 6 3 18.
ಅವನು ಫ್ಯಾಮಿಲಿ ಜೊತೆ ಬಂದಿದ್ದ ಕೆಲಸಕ್ಕೆ
ಸರ್, ಈಗ
ಹೆಂಡತಿ ಮತ್ತು ಗಂಡ ಇಬ್ಬರು ಬಂದಿದ್ದರು, ಗಂಡ ಹೆಂಡತಿ ಇಬ್ಬರು ಬಂದಿದ್ದರು. ಹೌದು ಹೌದು ಹೌದು.
ಇಲ್ಲಿಗೆ. ಆದ್ರೆ
ಅಂದರೆ ಅವನ ಫ್ಯಾಮಿಲಿಯೆಲ್ಲ ನನ್ನೊಟ್ಟಿಗೆ ಮೊದಲಿಂದಲಿದ್ದರು. ಸುಮಾರು 2014-15ರಿಂದ ಅವರ ಫ್ಯಾಮಿಲಿಯೆಲ್ಲ ನನ್ನೊಟ್ಟಿಗೆ ಇದ್ದರು. ಅವನ ಅಕ್ಕ, ಅವನ ಭಾವ, ಅವನ ಅಣ್ಣ ಮತ್ತು ಅವರ ಫ್ಯಾಮಿಲಿ ಸುಮಾರು ಒಂದು 6-7 ಜನ ನನ್ನೊಟ್ಟಿಗೆ ಇದ್ದರು. ನನಗೆ ಇವ ಧರ್ಮಸ್ಥಳ ಬಿಟ್ಟು ಹೋದದ್ದು ಗೊತ್ತಿರಲಿಲ್ಲ. ಕಡೆಗೆ ಆ ಕೆಲಸದವ್ರು ಹೇಳಿದರು, ಅಣ್ಣ ನನ್ನ ತಮ್ಮ ಇದ್ದಾನೆ, ನಾನು ಅವನನ್ನು ಕರೆಯುವ, ನಮಗೊಂದು ಕೆಲಸದ ಜನ ಅವಶ್ಯಕತೆ ಇತ್ತು, ಕರೆಯುವ, ಅವನು ಬರ್ತಾನೆ ಅಂತ ಹೇಳಿದರು. ಆಗ ಬರಲಿ ಹಾಗಾದ್ರೆ ಅಂತ ಹೇಳಿದೆ. ಯಾರಂತ ಕೇಳುವಾಗ ಚಿನ್ನ ಅಂತ ಹೇಳಿದ್ರು. ಚಿನ್ನ ಅಂದೆಲ್ಲ ಪರಿಚಯ ನನಗೆ ಮೊದಲಿಂದಲಿತ್ತು. ನಾನಂದರೆ ನೇತ್ರಾವತಿಯಲ್ಲಿ ಹೋಟ್ಲು ಮಾಡಿಕೊಂಡಿದ್ದವ, ಆವಾಗಲೇ ನನಗೆ ಪರಿಚಯ ಇತ್ತು. ಹಾಗೆ ಬರಲಿ ಅಂತ ಹೇಳಿದೆ. ನನಗೆ ವಾಶ್ರೂಮ್ ಬಸ್ ಸ್ಟ್ಯಾಂಡ್ನ ಉಜಿರೆ ಬಸ್ ಸ್ಟ್ಯಾಂಡಿನ ವಾಶ್ರೂಮನ್ನು ನಾನು ನಿರ್ವಹಣೆ ಮಾಡ್ತಿರೋದು. ಹಾಗೆ ಬಸ್ ಸ್ಟ್ಯಾಂಡ್ ವಾಶ್ರೂಮಿಗೆ ಬಂದಿದ್ದ. ಒಂದು 15-20 ದಿವಸ ಕೆಲಸ ಮಾಡಿದ. ಅಲ್ಲಿ ಅವನಿಗೆ ಸರಿಯಾಗಲಿಲ್ಲ. ದನಿ ನನಗೆ ಇದು ಬೇಡ, ನಾನು ಅಲ್ಲಿಗೆ ತ್ಯಾಜ್ಯ ನಿರ್ವಹಣಾ ಘಟಕಕ್ಕೆ ಹೋಗ್ತೇನೆ ಅಂತ ಹೇಳಿದ. ಸರಿ ಅಲ್ಲಿಗೆ ಬಾ ಹಾಗಾದರೆ ಅಂತ ಹೇಳಿದೆ. ಅಲ್ಲಿಗೆ ಬಂದರು. ಅಲ್ಲಿ ಇಬ್ಬರಿಗೆ ಗಂಡ ಹೆಂಡತಿಗೆ ಇಬ್ಬರಿಗೂ ಕೆಲಸ ಕೊಟ್ಟೆ. ಸ್ವಲ್ಪ ದಿವಸ ಕೆಲಸ ಮಾಡಿದರು. ಮತ್ತು ಅವನ ಅಕ್ಕನಿಗೆ ಮತ್ತು ಅವನಿಗೆ ಏನೋ ಸರಿ ಬೀಳಲಿಲ್ಲ. ಹಾಗೆ ಒಂದು ದಿವಸ ರಾತ್ರಿ ಬಂದ, ದನಿಯವರೇ ನಮ್ಮ ಅತ್ತೆ ತೀರಿ ಹೋಗಿದ್ದಾರೆ, ನಾನು ಊರಿಗೆ ಹೋಗ್ತೇನೆ, ನನಗೆ ಸ್ವಲ್ಪ ದುಡ್ಡು ಬೇಕು ಅಂತ ಹೇಳಿದ. ನಾನು ದುಡ್ಡು ಯಾವಾಗಲೂ ಕೊಡ್ತಿದ್ದೆ ಅವನಿಗೆ, ಎಷ್ಟು 1,000 ಏನೋ ಕೊಡಲಿಕ್ಕಿತ್ತು ಅವನಿಗೆ. ಮತ್ತು ಒಂದು 4,000 ರೂಪಾಯಿ ದುಡ್ಡು ಕೊಟ್ಟೆ ಅವನಿಗೆ. ಅದು 4,000 ರೂಪಾಯಿ ಇಟ್ಕೊಂಡು ಹೋದ. ಮತ್ತೆ ಬರಲಿಲ್ಲ. ಅವನ ಫೋನ್ ನಂಬರ್ ಸಮೇತ ನನ್ನ ಹತ್ರ ಇರಲಿಲ್ಲ. ಇವಳ ಹತ್ರ ಕೇಳಿದೆ, ಅಕ್ಕನ ಹತ್ರ, ಏನಾ ಬರಲಿಲ್ಲ, ಚೆನ್ನ ಬರಲಿಲ್ಲ ಅಂತ. ಇಲ್ಲದನಿ ಅವನು ನನ್ನ ಹತ್ರ ಜಗಳ ಮಾಡಿ ಹೋಗಿದ್ದಾನೆ, ಬಹುಶಃ ಅವನಿಗೆ ಬರೋದಿಲ್ಲ ಅಂತ ಹೇಳಿದ್ರು.
ಒಟ್ಟು ಎಷ್ಟು ದಿನ 20 ದಿನ ಏನು ಮಾಡಿದ ಕೆಲಸ?
20 ಅಲ್ಲ, ಬಹುಶಃ ನನ್ನ ಕರೆಕ್ಟ್ ಲೆಕ್ಕ ಗೊತ್ತಿಲ್ಲ, 1.5 ತಿಂಗಳು ಇರ್ಬೋದು ಬಹುಶಃ, 21, 22 ಇರ್ಬೋದು.
21, 20 ಅಂದರೆ ಕೊರೋನಾ ಟೈಮಲ್ಲಿ.
ಹೌದು ಹೌದು ಹೌದು. ಕೊರೋನಾ ಕಳೆದು, ಆಫ್ಟರ್ ಕೊರೋನಾ, ಕೊರೋನಾ
ಅವನು
ಸರ್, ಈಗ ಒಂದು 1.5 ತಿಂಗಳು ಇಲ್ಲಿ ಕೆಲಸ ಮಾಡ್ತಿದ್ರಲ್ಲ, ಆ ಟೈಮ್ನಲ್ಲಿ ಯಾರಾದರೂ ಬಂದು ಭೇಟಿ ಮಾಡೋವಂಥದ್ದು?
19, 20 ಬಂದದಲ್ಲ. ಹಾಂ, ಇಲ್ಲ ಇಲ್ಲ ಇಲ್ಲ, ಅವನಿಗೆ ಅಂದರೆ ಎಲ್ಲರಿದ್ದು ಪರಿಚಯ ಇತ್ತು. ನನ್ನನ್ನು ನನ್ನದೇ ಪರಿಚಯ ಕಡಿಮೆ. ಅಂದರೆ ನಾನು ಧರ್ಮಸ್ಥಳದಲ್ಲಿ ಹೋಟ್ಲು ಮಾಡ್ತಿರುವಾಗ ಮತ್ತು ನಮ್ಮದು ಉಜಿರೆ ಒಂದು ಚಿಕನ್ ಸ್ಟಾಲ್ ಉಂಟು, ಅಲ್ಲಿಗೆ ಬರ್ತಿದ್ದ. ಆ ಟೈಮಲ್ಲಿ ಭೇಟಿ ಮಾಡಿದ್ದು ಯಾರಿಲ್ಲ.
ಎಷ್ಟು ಸಂಬಳ ಕೊಡ್ತಿದ್ದೀರಿ ಸರ್ ನೀವು ಪ್ರತಿ ತಿಂಗಳು?
ಸಂಬಳ ನಾವು ಅಂದರೆ ಅದು ಬಹುಶಃ 500-600 ರೂಪಾಯಿಯನ್ನು ಇರಬೇಕಾಗ.
ಎಲ್ಲಿ ಹಾಲ್ಟ್ ಆಗಿದೆ ಅವನು?
ತಿಂಗಳಿಗ?
ಎಲ್ಲಿ
ಅಲ್ಲಿ ನಮ್ಮ ವಾಶ್ರೂಮಲ್ಲಿ ಒಂದು ರೂಮ್ ಇದೆ.
ಅಲ್ಲ ಸರ್, ತಿಂಗಳಿಗೆ ಎಷ್ಟು ಕೊಡ್ತಿದ್ರಿ ಅಂತ?
ಹಾಂ, ತಿಂಗಳಿಗೆ 18,000 ಆಯ್ತಲ್ಲ, 6 3 18.
ಅವನು ಫ್ಯಾಮಿಲಿ ಜೊತೆ ಬಂದಿದ್ದ ಕೆಲಸಕ್ಕೆ
ಸರ್, ಈಗ
ಹೆಂಡತಿ ಮತ್ತು ಗಂಡ ಇಬ್ಬರು ಬಂದಿದ್ದರು, ಗಂಡ ಹೆಂಡತಿ ಇಬ್ಬರು ಬಂದಿದ್ದರು. ಹೌದು ಹೌದು ಹೌದು.
ಆದರೆ
ಅಂದರೆ ಅವನ ಫ್ಯಾಮಿಲಿಯೆಲ್ಲ ನನ್ನೊಟ್ಟಿಗೆ ಮೊದಲಿಂದಲಿದ್ದರು. ಸುಮಾರು 2014, 15ರಿಂದ ಅವರ ಫ್ಯಾಮಿಲಿಯೆಲ್ಲ ನನ್ನೊಟ್ಟಿಗೆ ಇದ್ದರು. ಅವನ ಅಕ್ಕ, ಅವನ ಭಾವ, ಅವನ ಅಣ್ಣ ಮತ್ತು ಅವರ ಫ್ಯಾಮಿಲಿ ಸುಮಾರು ಒಂದು 6-7 ಜನ ನನ್ನೊಟ್ಟಿಗೆ ಇದ್ದರು. ನನಗೆ ಇವ ಧರ್ಮಸ್ಥಳ ಬಿಟ್ಟು ಹೋದದ್ದು ಗೊತ್ತಿರಲಿಲ್ಲ. ಕಡೆಗೆ ಆ ಕೆಲಸದವ್ರು ಹೇಳಿದರು, ಅಣ್ಣ ನನ್ನ ತಮ್ಮ ಇದ್ದಾನೆ, ನಾನು ಅವನನ್ನು ಕರೆಯುವ, ನಮಗೊಂದು ಕೆಲಸದ ಜನ ಅವಶ್ಯಕತೆ ಇತ್ತು, ಕರೆಯುವ, ಅವನು ಬರ್ತಾನೆ ಅಂತ ಹೇಳಿದರು. ಆಗ ಬರಲಿ ಹಾಗಾದ್ರೆ ಅಂತ ಹೇಳಿದೆ. ಯಾರಂತ ಕೇಳುವಾಗ ಚಿನ್ನ ಅಂತ ಹೇಳಿದ್ರು. ಚಿನ್ನ ಅಂದೆಲ್ಲ ಪರಿಚಯ ನನಗೆ ಮೊದಲಿಂದಲಿತ್ತು. ನಾನಂದರೆ ನೇತ್ರಾವತಿಯಲ್ಲಿ ಹೋಟ್ಲು ಮಾಡಿಕೊಂಡಿದ್ದವ, ಆವಾಗಲೇ ನನಗೆ ಪರಿಚಯ ಇತ್ತು. ಹಾಗೆ ಬರಲಿ ಅಂತ ಹೇಳಿದೆ. ನನಗೆ ವಾಶ್ರೂಮ್, ಬಸ್ ಸ್ಟ್ಯಾಂಡ್ನ, ಉಜಿರೆ ಬಸ್ ಸ್ಟ್ಯಾಂಡಿನ ವಾಶ್ರೂಮನ್ನು ನಾನು ನಿರ್ವಹಣೆ ಮಾಡ್ತಿರೋದು. ಹಾಗೆ ಬಸ್ ಸ್ಟ್ಯಾಂಡ್ ವಾಶ್ರೂಮಿಗೆ ಬಂದಿದ್ದ. ಒಂದು 15-20 ದಿವಸ ಕೆಲಸ ಮಾಡಿದ. ಅಲ್ಲಿ ಅವನಿಗೆ ಸರಿಯಾಗಲಿಲ್ಲ. ದನಿ ನನಗೆ ಇದು ಬೇಡ, ನಾನು ಅಲ್ಲಿಗೆ ತ್ಯಾಜ್ಯ ನಿರ್ವಹಣಾ ಘಟಕಕ್ಕೆ ಹೋಗ್ತೇನೆ ಅಂತ ಹೇಳಿದ. ಸರಿ ಅಲ್ಲಿಗೆ ಬಾ ಹಾಗಾದರೆ ಅಂತ ಹೇಳಿದೆ. ಅಲ್ಲಿಗೆ ಬಂದರು. ಅಲ್ಲಿ ಇಬ್ಬರಿಗೆ, ಗಂಡ ಹೆಂಡತಿಗೆ ಇಬ್ಬರಿಗೂ ಕೆಲಸ ಕೊಟ್ಟೆ. ಸ್ವಲ್ಪ ದಿವಸ ಕೆಲಸ ಮಾಡಿದರು. ಮತ್ತು ಅವನ ಅಕ್ಕನಿಗೆ ಮತ್ತು ಅವನಿಗೆ ಏನೋ ಸರಿ ಬೀಳಲಿಲ್ಲ. ಹಾಗೆ ಒಂದು ದಿವಸ ರಾತ್ರಿ ಬಂದ, ದನಿಯವರೇ ನಮ್ಮ ಅತ್ತೆ ತೀರಿ ಹೋಗಿದ್ದಾರೆ, ನಾನು ಊರಿಗೆ ಹೋಗ್ತೇನೆ, ನನಗೆ ಸ್ವಲ್ಪ ದುಡ್ಡು ಬೇಕು ಅಂತ ಹೇಳಿದ. ನಾನು ದುಡ್ಡು ಯಾವಾಗಲೂ ಕೊಡ್ತಿದ್ದೆ ಅವನಿಗೆ, ಎಷ್ಟು 1,000 ಏನೋ ಕೊಡಲಿಕ್ಕಿತ್ತು ಅವನಿಗೆ. ಮತ್ತು ಒಂದು 4,000 ರೂಪಾಯಿ ದುಡ್ಡು ಕೊಟ್ಟೆ ಅವನಿಗೆ. ಅದು 4,000 ರೂಪಾಯಿ ಇಟ್ಕೊಂಡು ಹೋದ. ಮತ್ತೆ ಬರಲಿಲ್ಲ. ಅವನ ಫೋನ್ ನಂಬರ್ ಸಮೇತ ನನ್ನ ಹತ್ರ ಇರಲಿಲ್ಲ. ಇವಳ ಹತ್ರ ಕೇಳಿದೆ, ಅಕ್ಕನ ಹತ್ರ, ಏನಾ ಬರಲಿಲ್ಲ, ಚೆನ್ನ ಬರಲಿಲ್ಲ ಅಂತ. ಇಲ್ಲದನಿ ಅವನು ನನ್ನ ಹತ್ರ ಜಗಳ ಮಾಡಿ ಹೋಗಿದ್ದಾನೆ, ಬಹುಶಃ ಅವನಿಗೆ ಬರೋದಿಲ್ಲ ಅಂತ ಹೇಳಿದ್ರು.
ಒಟ್ಟು ಎಷ್ಟು ದಿನ? 20 ದಿನ ಏನು ಮಾಡಿದ ಕೆಲಸ?
20 ಅಲ್ಲ, ಬಹುಶಃ ನನ್ನ ಕರೆಕ್ಟ್ ಲೆಕ್ಕ ಗೊತ್ತಿಲ್ಲ, 1.5 ತಿಂಗಳು ಇರ್ಬೋದು ಬಹುಶಃ, 21, 22 ಇರ್ಬೋದು. ಹೌದು ಹೌದು ಹೌದು.
21, 20 ಅಂದರೆ ಕೊರೋನಾ ಟೈಮಲ್ಲಿ.
ಕೊರೋನಾ ಕಳೆದು, ಆಫ್ಟರ್ ಕೊರೋನಾ, ಕೊರೋನಾ 19, 20 ಬಂದದಲ್ಲ.
ಓಕೆ ಸರ್, ಈಗ ಒಂದು 1.5 ತಿಂಗಳು ಇಲ್ಲಿ ಕೆಲಸ ಮಾಡ್ತಿದ್ರಲ್ಲ, ಆ ಟೈಮ್ನಲ್ಲಿ ಯಾರಾದರೂ ಬಂದು ಭೇಟಿ ಮಾಡೋವಂಥದ್ದು?
ಹಾಂ, ಇಲ್ಲ ಇಲ್ಲ ಇಲ್ಲ, ಅವನಿಗೆ ಅಂದರೆ ಎಲ್ಲರಿದ್ದು ಪರಿಚಯ ಇತ್ತು. ನನ್ನನ್ನು ನನ್ನದೇ ಪರಿಚಯ ಕಡಿಮೆ. ಅಂದರೆ ನಾನು ಧರ್ಮಸ್ಥಳದಲ್ಲಿ ಹೋಟ್ಲು ಮಾಡ್ತಿರುವಾಗ ಮತ್ತು ನಮ್ಮದು ಉಜಿರೆ ಒಂದು ಚಿಕನ್ ಸ್ಟಾಲ್ ಉಂಟು, ಅಲ್ಲಿಗೆ ಬರ್ತಿದ್ದ. ಆ ಟೈಮಲ್ಲಿ ಭೇಟಿ ಮಾಡಿದ್ದು ಯಾರಿಲ್ಲ.
ಎಷ್ಟು ಸಂಬಳ ಕೊಡ್ತಿದ್ದೀರಿ ಸರ್ ನೀವು ಪ್ರತಿ ತಿಂಗಳು?
ಸಂಬಳ ನಾವು ಅಂದರೆ ಅದು ಬಹುಶಃ 500-600 ರೂಪಾಯಿಯನ್ನು ಇರಬೇಕಾಗ.
ಎಲ್ಲಿ ಹಾಲ್ಟ್ ಆಗಿದೆ ಅವನು?
ತಿಂಗಳಿಗ?
ಎಲ್ಲಿ
ಅಲ್ಲಿ ನಮ್ಮ ವಾಶ್ರೂಮಲ್ಲಿ ಒಂದು ರೂಮ್ ಇದೆ.
ಅಲ್ಲ ಸರ್, ತಿಂಗಳಿಗೆ ಎಷ್ಟು ಕೊಡ್ತಿದ್ರಿ ಅಂತ?
ಹಾಂ, ತಿಂಗಳಿಗೆ 18,000 ಆಯ್ತಲ್ಲ, 6 3 18.
ಅವನು ಫ್ಯಾಮಿಲಿ ಜೊತೆ ಬಂದಿದ್ದ ಕೆಲಸಕ್ಕೆ
ಸರ್, ಈಗ
ಹೆಂಡತಿ ಮತ್ತು ಗಂಡ ಇಬ್ಬರು ಬಂದಿದ್ದರು, ಗಂಡ ಹೆಂಡತಿ ಇಬ್ಬರು ಬಂದಿದ್ದರು. ಹೌದು ಹೌದು ಹೌದು.
ಆದರೆ
ಅಂದರೆ ಅವನ ಫ್ಯಾಮಿಲಿಯೆಲ್ಲ ನನ್ನೊಟ್ಟಿಗೆ ಮೊದಲಿಂದಲಿದ್ದರು. ಸುಮಾರು 2014, 15ರಿಂದ ಅವರ ಫ್ಯಾಮಿಲಿಯೆಲ್ಲ ನನ್ನೊಟ್ಟಿಗೆ ಇದ್ದರು. ಅವನ ಅಕ್ಕ, ಅವನ ಭಾವ, ಅವನ ಅಣ್ಣ ಮತ್ತು ಅವರ ಫ್ಯಾಮಿಲಿ ಸುಮಾರು ಒಂದು 6-7 ಜನ ನನ್ನೊಟ್ಟಿಗೆ ಇದ್ದರು.
ನನಗೆ ಇವ ಧರ್ಮಸ್ಥಳ ಬಿಟ್ಟು ಹೋದದ್ದು ಗೊತ್ತಿರಲಿಲ್ಲ. ಕಡೆಗೆ ಆ ಕೆಲಸದವ್ರು ಹೇಳಿದರು, ಅಣ್ಣ ನನ್ನ ತಮ್ಮ ಇದ್ದಾನೆ, ನಾನು ಅವನನ್ನು ಕರೆಯುವ, ನಮಗೊಂದು ಕೆಲಸದ ಜನ ಅವಶ್ಯಕತೆ ಇತ್ತು, ಕರೆಯುವ, ಅವನು ಬರ್ತಾನೆ ಅಂತ ಹೇಳಿದರು. ಆಗ ಬರಲಿ ಹಾಗಾದ್ರೆ ಅಂತ ಹೇಳಿದೆ. ಯಾರಂತ ಕೇಳುವಾಗ ಚಿನ್ನ ಅಂತ ಹೇಳಿದ್ರು. ಚಿನ್ನ ಅಂದೆಲ್ಲ ಪರಿಚಯ ನನಗೆ ಮೊದಲಿಂದಲಿತ್ತು. ನಾನಂದರೆ ನೇತ್ರಾವತಿಯಲ್ಲಿ ಹೋಟ್ಲು ಮಾಡಿಕೊಂಡಿದ್ದವ, ಆವಾಗಲೇ ನನಗೆ ಪರಿಚಯ ಇತ್ತು. ಹಾಗೆ ಬರಲಿ ಅಂತ ಹೇಳಿದೆ. ನನಗೆ ವಾಶ್ರೂಮ್, ಬಸ್ ಸ್ಟ್ಯಾಂಡ್ನ ಉಜಿರೆ ಬಸ್ ಸ್ಟ್ಯಾಂಡಿನ ವಾಶ್ರೂಮನ್ನು ನಾನು ನಿರ್ವಹಣೆ ಮಾಡ್ತಿರೋದು. ಹಾಗೆ ಬಸ್ ಸ್ಟ್ಯಾಂಡ್ ವಾಶ್ರೂಮಿಗೆ ಬಂದಿದ್ದ. ಒಂದು 15-20 ದಿವಸ ಕೆಲಸ ಮಾಡಿದ. ಅಲ್ಲಿ ಅವನಿಗೆ ಸರಿಯಾಗಲಿಲ್ಲ. ದನಿ ನನಗೆ ಇದು ಬೇಡ, ನಾನು ಅಲ್ಲಿಗೆ ತ್ಯಾಜ್ಯ ನಿರ್ವಹಣಾ ಘಟಕಕ್ಕೆ ಹೋಗ್ತೇನೆ ಅಂತ ಹೇಳಿದ. ಸರಿ ಅಲ್ಲಿಗೆ ಬಾ ಹಾಗಾದರೆ ಅಂತ ಹೇಳಿದೆ. ಅಲ್ಲಿಗೆ ಬಂದರು. ಅಲ್ಲಿ ಇಬ್ಬರಿಗೆ, ಗಂಡ ಹೆಂಡತಿಗೆ ಇಬ್ಬರಿಗೂ ಕೆಲಸ ಕೊಟ್ಟೆ. ಸ್ವಲ್ಪ ದಿವಸ ಕೆಲಸ ಮಾಡಿದರು. ಮತ್ತು ಅವನ ಅಕ್ಕನಿಗೆ ಮತ್ತು ಅವನಿಗೆ ಏನೋ ಸರಿ ಬೀಳಲಿಲ್ಲ. ಹಾಗೆ ಒಂದು ದಿವಸ ರಾತ್ರಿ ಬಂದ, ದನಿಯವರೇ ನಮ್ಮ ಅತ್ತೆ ತೀರಿ ಹೋಗಿದ್ದಾರೆ, ನಾನು ಊರಿಗೆ ಹೋಗ್ತೇನೆ, ನನಗೆ ಸ್ವಲ್ಪ ದುಡ್ಡು ಬೇಕು ಅಂತ ಹೇಳಿದ. ನಾನು ದುಡ್ಡು ಯಾವಾಗಲೂ ಕೊಡ್ತಿದ್ದೆ ಅವನಿಗೆ, ಎಷ್ಟು 1,000 ಏನೋ ಕೊಡಲಿಕ್ಕಿತ್ತು ಅವನಿಗೆ. ಮತ್ತು ಒಂದು 4,000 ರೂಪಾಯಿ ದುಡ್ಡು ಕೊಟ್ಟೆ ಅವನಿಗೆ. ಅದು 4,000 ರೂಪಾಯಿ ಇಟ್ಕೊಂಡು ಹೋದ. ಮತ್ತೆ ಬರಲಿಲ್ಲ. ಅವನ ಫೋನ್ ನಂಬರ್ ಸಮೇತ ನನ್ನ ಹತ್ರ ಇರಲಿಲ್ಲ. ಇವಳ ಹತ್ರ ಕೇಳಿದೆ, ಅಕ್ಕನ ಹತ್ರ, ಏನಾ ಬರಲಿಲ್ಲ, ಚೆನ್ನ ಬರಲಿಲ್ಲ ಅಂತ. ಇಲ್ಲದನಿ ಅವನು ನನ್ನ ಹತ್ರ ಜಗಳ ಮಾಡಿ ಹೋಗಿದ್ದಾನೆ, ಬಹುಶಃ ಅವನಿಗೆ ಬರೋದಿಲ್ಲ ಅಂತ ಹೇಳಿದ್ರು.
ಒಟ್ಟು ಎಷ್ಟು ದಿನ? 20 ದಿನ ಏನೋ ಮಾಡಿದ ಕೆಲಸ.
20ಲ್ಲ, ಬಹುಶಃ ನನ್ನ ಕರೆಕ್ಟ್ ಲೆಕ್ಕ ಗೊತ್ತಿಲ್ಲ, 1.5 ತಿಂಗಳು ಇರ್ಬೋದು ಬಹುಶಃ, 21, 22 ಇರ್ಬೋದು. ಹೌದೌದು
ಈಗ ಸರ್,
21, 20 ಅಂದರೆ ಕೊರೋನಾ ಟೈಮಲ್ಲಿ
ಹೌದು. ಕೊರೋನಾ ಕಳೆದು, ಆಫ್ಟರ್ ಕೊರೋನಾ, ಕೊರೋನಾ
ಅವನು
ಸರ್ ಈಗ ಒಂದು 1.5 ತಿಂಗಳು ಇಲ್ಲಿ ಕೆಲಸ ಮಾಡ್ತಿದ್ರು.
19, 20 ಬಂದದಲ್ಲ. ಹಾಂ,
ಆ ಟೈಮಲ್ಲಿ ಯಾರಾದರೂ ಬಂದು ಭೇಟಿ ಮಾಡುವಂಥದ್ದು?
ಇಲ್ಲ ಇಲ್ಲ ಇಲ್ಲ, ಅವನಿಗೆ ಅಂದರೆ ಎಲ್ಲರಿದ್ದು ಪರಿಚಯ ಇತ್ತು. ನನ್ನನ್ನು ನನ್ನದೇ ಪರಿಚಯ ಕಡಿಮೆ. ಅಂದರೆ ನಾನು ಧರ್ಮಸ್ಥಳದಲ್ಲಿ ಹೋಟ್ಲು ಮಾಡ್ತಿರುವಾಗ ಮತ್ತು ನಮ್ಮದು ಉಜಿರೆ ಒಂದು ಚಿಕನ್ ಸ್ಟಾಲ್ ಉಂಟು, ಅಲ್ಲಿಗೆ ಬರ್ತಿದ್ದ. ಆ ಟೈಮಲ್ಲಿ ಭೇಟಿ ಮಾಡಿದ್ದು ಯಾರಿಲ್ಲ.
ಎಷ್ಟು ಸಂಬಳ ಕೊಡ್ತಿದ್ದೀರಿ ಸರ್ ನೀವು ಪ್ರತಿ ತಿಂಗಳು?
ಸಂಬಳ ನಾವು ಅಂದರೆ ಅದು ಬಹುಶಃ 500-600 ರೂಪಾಯಿಯನ್ನು ಇರಬೇಕಾಗ.
ಸರ್ ಈಗ ತಿಂಗಳಿಗ?
ಎಲ್ಲಿ ಹಾಲ್ಟ್ ಆಗಿದೆ ಅವನು? ಎಲ್ಲಿ
ಅಲ್ಲಿ ನಮ್ಮ ವಾಶ್ರೂಮಲ್ಲಿ ಒಂದು ರೂಮ್ ಇದೆ.
ಅಲ್ಲ ಸರ್, ತಿಂಗಳಿಗೆ ಎಷ್ಟು ಕೊಡ್ತಿದ್ರಿ ಅಂತ?
ಹಾಂ, ತಿಂಗಳಿಗೆ 18,000 ಆಯ್ತಲ್ಲ, 6 3 18.
ಹ್ಞೂ ಹ್ಞೂ.
ಅವನು ಫ್ಯಾಮಿಲಿ ಜೊತೆ ಬಂದಿದ್ದ ಕೆಲಸಕ್ಕೆ
ಸರ್ ಈಗ.
ಹೆಂಡತಿ ಮತ್ತು ಗಂಡ ಇಬ್ಬರು ಬಂದಿದ್ದರು, ಗಂಡ ಹೆಂಡತಿ ಇಬ್ಬರು ಬಂದಿದ್ದರು. ಹೌದು ಹೌದು ಹೌದು.
ಇಲ್ಲಿಗೆ. ಆದ್ರೆ.